ಕ್ವಶನ್ ನಂಬರ್ 1, ಭಾರತೀಯ ನೌಕಾಪಡೆಯ ಪೂರ್ವ ಪ್ರಾಧಿಕಾರದ ಕೇಂದ್ರ ಕಚೇರಿಯ ಡ್ಯಾಶ್ದಲ್ಲಿದೆ. A Kolkata, B Chennai, Visakhapatnam, D Kochi. Bharat ನೌಕಾಪಡೆ ಪೂರ್ವ ಪ್ರಾಧಿಕಾರ ಕೇಂದ್ರ ಕಚೇರಿಯು ಇದು ಸಿ ವಿಶಾಖಪಟ್ಟಣದಲ್ಲಿದೆ. ಕ್ವಶನ್ 2, ಗುಪ್ತ ವಂಶದ ರಾಜರ ಪೈಕಿ ಯಾರಿಗೆ ವಿಕ್ರಮಾದಿತ್ಯ ಎನ್ನುವ ಬಿರುದನ್ನು ನೀಡಲಾಗಿತ್ತು? A Samudragupta, B Chandragupta 2, C Chandragupta 1, D Kumaragupta 1. ಗುಪ್ತ ವಂಶದ ರಾಜರ ಪೈಕಿ ಯಾರಿಗೆ ವಿಕ್ರಮಾದಿತ್ಯ ಎನ್ನುವ ಬಿರುದು ನೀಡಲಾಗಿತ್ತು? ಇದಕ್ಕೆ ಉತ್ತರ ಚಂದ್ರಗುಪ್ತ 2. ಕ್ವಶನ್ 3, ವಾಷಿಂಗ್ ಸೋಡಾದ ರಾಸಾಯನಿಕದ ಹೆಸರು dash. Sodium chloride, sodium carbonate, sodium bicarbonate, sodium bromide. Washing soda ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್. ಹಿಬ್ರೋ ಡ್ಯಾಶ್ನ ಅಧಿಕೃತ ಭಾಷೆ. ಹಿಬ್ರೋ ಡ್ಯಾಶ್ನ ಅಧಿಕೃತ ಭಾಷೆ. Jordan, Afghanistan, Israel, Kuwait. Hebrew ಡ್ಯಾಶ್ನ ಅಧಿಕೃತ ಭಾಷೆ ಇದು ಸಿ ಇಸ್ರೇಲ್ನ ಭಾಷೆ. ರಾಜ್ಯಸಭೆಯ ಅಧ್ಯಕ್ಷರು ಡ್ಯಾಶ್. ರಾಜ್ಯಸಭೆಯ ಡ್ಯಾಶ್ ಅಧ್ಯಕ್ಷರು ಇರೋರು ಯಾರಪ್ಪ ರಾಜ್ಯಸಭೆಯ ಅಧ್ಯಕ್ಷರು? ಇಲ್ಲಿ ಕೊಟ್ಟಿರುವ ಆಪ್ಷನ್ ಪ್ರಕಾರ ಹಮೀದ್ ಅನ್ಸಾರಿ ರಾಜ್ಯಸಭೆಯ ಅಧ್ಯಕ್ಷರು. ಯಾರನ್ನು ಯೋಗ ಪಿತಾಮಹ ಎಂದು ಕರೆಯುತ್ತಾರೆ? ಆರ್ಯಭಟ್ಟ, ಮಹರ್ಷಿ ಪತಂಜಲಿ, ಮಹರ್ಷಿ ಮಹೇಶ ಯೋಗಿ, ಧನ್ವಂತರಿ. ಯಾರನ್ನು ಯೋಗ ಪಿತಾಮಹ ಎಂದು ಕರೆಯುತ್ತಾರೆ? ಇದು ಬಿ ಮಹರ್ಷಿ ಪತಂಜಲಿಯವರನ್ನು ಯೋಗ ಪಿತಾಮಹ ಎಂದು ಕರೆಯುತ್ತಾರೆ. ಮಾನವನ ದೇಹದಲ್ಲಿ ಎಷ್ಟು ಜೋಡಿಯ ಪಕ್ಕೆಲುಬುಗಳು ಇರುತ್ತವೆ? ಎ 10, ಬಿ 8, ಸಿ 15, ಡಿ 12. ಮಾನವನ ದೇಹದಲ್ಲಿ ಎಷ್ಟು ಜೋಡಿ ಪಕ್ಕೆಲುಬುಗಳು ಅಂದರೆ ಇವು 12 ಇರ್ತಾವೆ, ಇವು ಡಿ 12. ಮಾನವನ ದೇಹದಲ್ಲಿ ನೀವು ಗುಲ್ಮವನ್ನು ಎಲ್ಲಿ ಕಾಣಬಹುದು? ಸಣ್ಣ ಕರುಳಿನ ಒಳಗೆ, ಶ್ವಾಸಕೋಶದ ಕೆಳಗೆ, ಪಕ್ಕೆಗೂಡಿನ ಕೆಳಗೆ ಮತ್ತು ಹೊಟ್ಟೆಯ ಮೇಲೆ, ಮೂತ್ರಪಿಂಡಗಳ ಸ್ವಲ್ಪ ಮೇಲೆ. ಮಾನವ ದೇಹದಲ್ಲಿ ನೀವು ಗುಲ್ಮವನ್ನು ಎಲ್ಲಿ ಕಾಣಬಹುದು? ಇದಕ್ಕೆ ಉತ್ತರ ಸಿ, ಪಕ್ಕೆಗೂಡಿನ ಕೆಳಗೆ ಮತ್ತು ಹೊಟ್ಟೆಯ ಮೇಲೆ. ಈ ಕೆಳಗಿನವುಗಳಲ್ಲಿ ಹೊಂದಿರುವುದನ್ನು ಗುರುತಿಸಿ. ಋಗ್. ಮಿಜೋರಾಂನ ರಾಜಧಾನಿ ಡ್ಯಾಶ್. ಮಿಜೋರಾಂನ ರಾಜಧಾನಿ ಡ್ಯಾಶ್. ಐಜಾಲ್, ಶಿಲಾಂಗ್, ಇಂಫಾಲ್, ಕೊಹಿಮಾ. ಮಿಜೋರಾಂನ ರಾಜಧಾನಿ. ಮಿಜೋರಾಂದ ರಾಜಧಾನಿ ಎ, ಐಜಾಲ್. ಎಲ್ಲ ಬದಿಗಳಲ್ಲಿ ನೀರಿನಿಂದ ಸುತ್ತುವರಿದಿರುವ ಭೂಮಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಕೊಲ್ಲಿ, ಪರ್ಯಾಯ ದ್ವೀಪ, ದ್ವೀಪ, ಜಲಸಂಧಿ. ಎಲ್ಲ ಬದಿಯಲ್ಲಿ ನೀರಿನಿಂದ ಸುತ್ತುವರಿದ ಭಾಗವನ್ನು ದ್ವೀಪ ಎಂದು ಕರೆಯುತ್ತಾರೆ. ಇದರ ಉತ್ತರ ಸಿ, ದ್ವೀಪ. ಯಾವ ಕ್ರಿಕೆಟ್ ತಂಡವು 1ನೇ ಏಪ್ರಿಲ್ 2017ರಂದು ಒಂದು ದಿನ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ODI ಮೊದಲನೇ ಸ್ಥಾನ ಗಳಿಸಿತು? ಯಾವ ಕ್ರಿಕೆಟ್ ತಂಡವು 1ನೇ ಏಪ್ರಿಲ್ 2017ರಂದು ಒಂದು ದಿನದ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ODI ಮೊದಲನೇ ಸ್ಥಾನ ಗಳಿಸಿತು? A Bharat, B New Zealand, C Australia, D Dakshina Africa. ಇದರ ಉತ್ತರ ದಕ್ಷಿಣ ಆಫ್ರಿಕಾ. ಈ ಗ್ರಹಗಳ ಪೈಕಿ ಯಾವುದರ ಸುತ್ತ ಉಂಗುರಗಳು ಇರುವುದಿಲ್ಲ? ಉಂಗುರಗಳು ಇರುವುದಿಲ್ಲ. ಯಾವ ಗ್ರಹಕ್ಕೆ ಉಂಗುರಗಳು ಇರುವುದಿಲ್ಲ? ಗುರು, ಶನಿ, ಪ್ಲೂಟೋ, ನೆಪ್ಟೂನ್. ಇದಕ್ಕೆ ಉತ್ತರ ಸಿ, ಪ್ಲೂಟೋ ಗ್ರಹಕ್ಕೆ ಉಂಗುರಗಳು ಇಲ್ಲ. ದೇಹದ ಚಲನೆಯಿಂದ ಉಂಟಾಗುವ ಶಕ್ತಿ ಎಂದರೆ ಡ್ಯಾಶ್. ಅಂತಃಶಕ್ತಿ, ಚಲನಶಕ್ತಿ, ಯಾಂತ್ರಿಕ ಶಕ್ತಿ, ಸ್ಥಿರ ಶಕ್ತಿ. ದೇಹದ ಚಲನೆಯಿಂದ ಉಂಟಾಗುವ ಶಕ್ತಿ ಎಂದರೆ ಚಲನಶಕ್ತಿ. ಹೌದಾ? ಹೌದು, ಕರೆಕ್ಟ್ ಆನ್ಸರ್ is B, ಚಲನಶಕ್ತಿ. ಬ್ಯಾಟರಿಯು ಇದನ್ನು ಪರಿವರ್ತಿಸುತ್ತದೆ. ಬ್ಯಾಟರಿಯು ಇದನ್ನು ಪರಿವರ್ತಿಸುತ್ತದೆ. ಯಾಂತ್ರಿಕ ಶಕ್ತಿಯು ವಿದ್ಯುತ್ ಶಕ್ತಿಯಾಗಿ, ರಾಸಾಯನಿಕ ಶಕ್ತಿಯು ವಿದ್ಯುತ್ ಶಕ್ತಿಯಾಗಿ, ಶಬ್ದ ಶಕ್ತಿಯು ವಿದ್ಯುತ್ ಶಕ್ತಿಯಾಗಿ, ವಿದ್ಯುತ್ ಶಕ್ತಿಯು ಬೆಳಕಿನ ಶಕ್ತಿಯಾಗಿ ಅಂತ.
ಇದು ರಾಸಾಯನಿಕ ಅಲ್ಲ, ಎಸ್. ಇದು ಬ್ಯಾಟ್ರಿಯು ಇದನ್ನು ಪರಿವರ್ತಿಸುತ್ತದೆ, ಅಂದರೆ ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ. ಬಿ. ಈ ಕೆಳಗೆ ನೀಡಲಾಗಿರುವ ಯಾವ ಲೋಹಗಳು ಕೊಠಡಿಯು ತಾಪಮಾನದಲ್ಲಿ ದ್ರವ ರೂಪದಲ್ಲಿ ಇರುತ್ತದೆ? ಈ ಕೆಳಗೆ ನೀಡಲಾಗಿರುವ ಯಾವ ಲೋಹಗಳ ಕೊಠಡಿಯು ತಾಪಮಾನದಲ್ಲಿ ದ್ರವ ರೂಪದಲ್ಲಿ ಇರುತ್ತದೆ? ಕಾಜಿರಂಗ ಅಂತಾರಾಷ್ಟ್ರೀಯ ಉದ್ಯಾನವನವು ಎಲ್ಲಿದೆ? ಕಾಜಿರಂಗ ರಾಷ್ಟ್ರೀಯ ಉದ್ಯಾನವು ಎಲ್ಲಿದೆ? ಪಶ್ಚಿಮ ಬಂಗಾಳ, ಅಸ್ಸಾಂ, ಮಣಿಪುರ್, ಅರುಣಾಚಲ ಪ್ರದೇಶ. ಕಾಜಿರಂಗ ಅಂತಾರಾಷ್ಟ್ರೀಯ ಉದ್ಯಾನವನವು ಅಸ್ಸಾಂದಲ್ಲಿದೆ. ಈ ಕೆಳಗಿನವರಲ್ಲಿ ಯಾರು ಇತ್ತೀಚೆಗೆ ಮರಣೋತ್ತರ ಭಾರತ ರತ್ನ ಸ್ವೀಕರಿಸಿದವರಲ್ಲಿ ಒಬ್ಬರಾಗಿದ್ದಾರೆ? ಮೋಹನ್ ಭಾಗವತ್, ಅಟಲ್ ಬಿಹಾರಿ ವಾಜಪೇಯಿ, ದೀನ್ ದಯಾಳ್ ಉಪಾಧ್ಯಾಯ, ಮದನ್ ಮೋಹನ್ ಮಾಳವೀಯ. ಇದರಲ್ಲಿ ಮದನ್ ಮೋಹನ್ ಮಾಳವೀಯ ಉತ್ತರ. ಈ ಕೆಳಗಿನವುಗಳ ಪೈಕಿ ಯಾವುದು ವಿಶ್ವದಲ್ಲಿ ಅತ್ಯಂತ ದೊಡ್ಡ ದ್ವೀಪ ಸಮೂಹವಾಗಿದೆ? ಮಲೇಷಿಯಾ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಇಂಡೋನೇಷ್ಯಾ, ಮಾಲ್ಡೀವ್ಸ್. ಈ ಕೆಳಗಿನವುಗಳ ಪೈಕಿ ಯಾವುದು ವಿಶ್ವದಲ್ಲಿ ಅತ್ಯಂತ ದೊಡ್ಡ ದ್ವೀಪ ಸಮೂಹವಾಗಿದೆ? ಇದರ ಉತ್ತರ ಅಂಡಮಾನ್ ನಿಕೋಬಾರ್ ಅಲ್ಲ, ಇದರ ಉತ್ತರ ಸಿ ಇಂಡೋನೇಷ್ಯಾ. ಡ್ಯಾಶ್ ಭಾರತವು ಪಾಕಿಸ್ತಾನವನ್ನು ವಿಭಾಗಿಸುವುದು. ಅಂತಾರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯು ಯಾವಾಗ ಆಚರಿಸಲಾಗುತ್ತದೆ? March 12, 28 February, June 5, October 5. ಉತ್ತರ ಫೆಬ್ರವರಿ 28. ಈ ಕೆಳಗಿನ ಪೈಕಿ ಯಾವ ರಾಜ್ಯಗಳು ದೇಶೀಯವಾಗಿ ತಯಾರಿಸಿದ ಮದ್ಯ ಮಾರಾಟ ಮತ್ತು ಸೇವನೆ ನಿಷೇಧಿಸಿ 2016ರಲ್ಲಿ ಮದ್ಯ ನಿಷೇಧವನ್ನು ಪರಿಚಯಿಸಿತು? ಕೇರಳ, ತಮಿಳುನಾಡು, ಬಿಹಾರ, ಒಡಿಶಾ. ಬಿಹಾರ ಅಂತ.
ಭಾರತದ ಅತ್ಯಂತ ವೇಗಮಯ ರೈಲು? ಗತಿಮಾನ್ ಎಕ್ಸ್ಪ್ರೆಸ್. ಪವರ್ ಪಾಯಿಂಟ್ 2010ರಲ್ಲಿ ಯಾವ ಟ್ಯಾಬ್ ಅನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಫೋಲ್ಡರ್ ಗ್ರೂಪ್ ಕಾಣಿಸಿಕೊಳ್ಳುತ್ತದೆ? File tab, Business tab, Info tab, Home tab. D Home tab. ಈ ಚಿತ್ರದಲ್ಲಿ ತೋರಿಸಲಾಗಿರುವ ಕಾಂಟೆಕ್ಸ್ಟ್ ಮೆನು ವಿಂಡೋಸ್ ಆಪರೇಟಿಂಗ್ ಸಿಸ್ಟಮ್ಗಳಲ್ಲಿ ಯಾವುದು ಯಾವಾಗ? ಓ, ಇದು ಕಾಣಿಸೋದು ಯಾವಾಗ ಅಂದ್ರೆ ರೈಟ್ ಕ್ಲಿಕ್ ಮಾಡಿ. ಎಂಥ ಮಜಾ ಮಜಾ ಕ್ವಶನ್ ಕೇಳ್ತಾರೋ ಮಾರಾಯ ಇವರು. ನೀವು ವಿಂಡೋಸ್ 7ನಲ್ಲಿ ಫೈಲ್ ಎಕ್ಸ್ಪ್ಲೋರರ್ ವಿಂಡೋ ಅನ್ನು ಹೇಗೆ ತಯಾರಿಸುವಿರಿ? ಟಾಸ್ಕ್ಬಾರ್ ಮೇಲೆ ವಿಂಡೋಸ್ ಐಕಾನ್ ಕ್ಲಿಕ್ ಮಾಡುವ ಮೂಲಕ.
ಟಾಸ್ಕ್ಬಾರ್ ಮೇಲೆ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಐಕಾನ್ ಕ್ಲಿಕ್ ಮಾಡುವ ಮೂಲಕ. ಟಾಸ್ಕ್ಬಾರ್ ಮೇಲೆ ಕ್ಯಾಮೆರಾ ಐಕಾನ್ ಕ್ಲಿಕ್ ಮಾಡುವ ಮೂಲಕ. ಟಾಸ್ಕ್ಬಾರ್ ಮೇಲೆ ಫೋಲ್ಡರ್ ಐಕಾನ್ ಕ್ಲಿಕ್ ಮಾಡುವ ಮೂಲಕ. ಫೋಲ್ಡರ್ SD. Taskbar ಮೇಲೆ ಫೋಲ್ಡರ್ ಐಕಾನ್ ಕ್ಲಿಕ್ ಮಾಡುವ ಮೂಲಕ. ನೀಡಲಾಗಿರುವ ಚಿತ್ರವು ಕನ್ವರ್ಟ್ ಟೆಕ್ಸ್ಟ್ ಟು ಟ್ಯಾಬ್ ಡೈಲಾಗ್. ಉತ್ತರ 1. ಕರ್ನಾಟಕವು ಭಾರತದ ಎಷ್ಟನೇ ದೊಡ್ಡ ರಾಜ್ಯವಾಗಿದೆ? ಎ 6, ಬಿ 7, ಸಿ 5, ಡಿ 8. ಇದು ಎ 6. ಮೊದಲು 7 ಇತ್ತು, ಈಗ 6 ಆಗಿದೆ. ಕರ್ನಾಟಕ ಭೂ ಕಂದಾಯ ಅಧಿನಿಯಮ ಯಾವಾಗ ಜಾರಿಗೆ ಬಂದಿತು? ಎ 3-6-1994, 6-3-1994, 6-3-1966, 3-6-1966. 1964ರಾಗ ಬಂತು. ಇದಕ್ಕೆ ಉತ್ತರ ಬಿ 6-3-1964. ಭೂ ಕಂದಾಯ ಅಧಿನಿಯಮ ಜಾರಿಗೆ ಬಂದ ವರ್ಷ 6-3-1964. ಕರ್ನಾಟಕ ಭೂ ಕಂದಾಯ ಮೂಲ ಅಧಿನಿಯಮ 1964ಕ್ಕೆ 2023ರಲ್ಲಿ ಒಟ್ಟು ಎಷ್ಟು ಸಲ ತಿದ್ದುಪಡಿ ಮಾಡಲಾಯಿತು? ಎ 4 ಸಲ, ಬಿ 3 ಸಲ, ಸಿ 2 ಸಲ, ಡಿ 1 ಸಲ. ಇದಕ್ಕೆ ಉತ್ತರ ಬಿ 3 ಸಲ. ಕರ್ನಾಟಕ ಭೂ ಕಂದಾಯ ಮೂಲ ಅಧಿನಿಯಮ 1964ರಿಂದ 2023ರಲ್ಲಿ ಎಷ್ಟು ಸಲ ತಿದ್ದುಪಡಿ ಆಯಿತು ಅಂದರೆ 3 ಸಲ ತಿದ್ದುಪಡಿ ಮಾಡಲಾಯಿತು. ಚಾವಡಿಗಳನ್ನು ಡೆಪ್ಯೂಟಿ ಕಮಿಷನರ್ ರವರು ಎಲ್ಲಿ ಸ್ಥಾಪಿಸುತ್ತಾರೆ? ನಗರಗಳಲ್ಲಿ, ರಾಜ್ಯಗಳಲ್ಲಿ, ಗ್ರಾಮಗಳಲ್ಲಿ, ಯಾವುದರಲ್ಲಿ ಅಲ್ಲ. ಚಾವಡಿಗಳನ್ನು ಡೆಪ್ಯೂಟಿ ಕಮಿಷನರ್ ಅವರು ಎಲ್ಲಿ ಸ್ಥಾಪಿಸುತ್ತಾರೆ? ಗ್ರಾಮಗಳಲ್ಲಿ ಸ್ಥಾಪಿಸುತ್ತಾರೆ. ಚಾವಡಿಗಳನ್ನು ಡೆಪ್ಯೂಟಿ ಕಮಿಷನರ್ ಅವರು ಗ್ರಾಮಗಳಲ್ಲಿ ಸ್ಥಾಪಿಸುತ್ತಾರೆ. ವರ್ಗಾವಣೆಯಾದ ಭೂಮಿಯನ್ನು ವಾಸ್ತವವಾಗಿ ಅಧೀನದಲ್ಲಿಟ್ಟುಕೊಂಡಿರುವ ಹಿಡುವಳಿದಾರರನ್ನು ಏನೆಂದು ಕರೆಯುತ್ತಾರೆ? ಭೋಗದಾರರು, ಅಧೀನಗಾರ, ಆಡಳಿತದಾರ, ಅಧಿಭೋಗದಾರ. ಉತ್ತರ ಡಿ ಅಧಿಭೋಗದಾರ. ವರ್ಗಾವಣೆಯಾದ ಭೂಮಿಯನ್ನು ವಾಸ್ತವವಾಗಿ ಅಧೀನದಲ್ಲಿಟ್ಟುಕೊಂಡಿರುವ ಹಿಡುವಳಿದಾರರನ್ನು ಅಧಿಭೋಗದಾರ ಎಂದು ಕರೆಯುತ್ತಾರೆ.
ರಾಜ್ಯ ಸರ್ಕಾರವು ಸ್ವತ್ತಾಗಿರುವ ಯಾವ ಜಲಮೂಲದಿಂದ ಬೆಳೆಗಳನ್ನು ಬೆಳೆಯುವ ಭೂಮಿಯನ್ನು ಏನೆಂದು ಕರೆಯುತ್ತಾರೆ? ರಾಜ್ಯ ಸರ್ಕಾರದ ಸ್ವತ್ತಾಗಿರುವ ಯಾವುದೇ ಜಲಮೂಲದಿಂದ ಬೆಳೆಗಳನ್ನು ಬೆಳೆಯುವ ರಾಜ್ಯ ಸರ್ಕಾರದ ಸ್ವತ್ತಾಗಿರುವ ಯಾವುದೇ ಜಲಮೂಲದಿಂದ ಬೆಳೆಗಳನ್ನು ಬೆಳೆಯುವ ಭೂಮಿಯನ್ನು ಏನೆಂದು ಕರೆಯುತ್ತಾರೆ? ಖುಷ್ಕಿ ಭೂಮಿ, ಕಪ್ಪು ಭೂಮಿ, ಕೆಂಪು ಭೂಮಿ, ಯಾವುದೂ ಅಲ್ಲ. ರಾಜ್ಯ ಸರ್ಕಾರದ ಸ್ವತ್ತಾಗಿರುವ ಯಾವುದೇ ಜಲಮೂಲದಿಂದ ಬೆಳೆಗಳನ್ನು ಬೆಳೆಯುವ ಭೂಮಿಯನ್ನು ಖುಷ್ಕಿ ಭೂಮಿ ಎಂದು ಕರೆಯುತ್ತಾರೆ. 7. ಹಕ್ಕು ದಾಖಲಾತಿ ಗಣಿ ಮತ್ತು ಪಹಣಿ ರಿಜಿಸ್ಟರ್ಗೆ ಸಂಬಂಧಿಸಿದ ನಮೂನೆ ಯಾವುದು? ಹಕ್ಕು ದಾಖಲಾತಿ ಗಣಿ ಮತ್ತು ಪಹಣಿ ರಿಜಿಸ್ಟರ್ಗೆ ಸಂಬಂಧಿಸಿದ ನಮೂನೆ ಯಾವುದು? ಎ ನಮೂನೆ 16, ಬಿ ನಮೂನೆ 24, ಸಿ ನಮೂನೆ 25, ಡಿ ನಮೂನೆ 26. ಹಕ್ಕು ದಾಖಲಾತಿ ಮತ್ತು ಗಣಿ ಮತ್ತು ಪಹಣಿ ರಿಜಿಸ್ಟರ್ಗೆ ಸಂಬಂಧಿಸಿದ ನಮೂನೆಯನ್ನು 16ನೇ ನಮೂನೆ 16 ಎಂದು ಕರೆಯುತ್ತಾರೆ. ಹಕ್ಕು ದಾಖಲಾತಿ ಗಣಿ ಮತ್ತು ಪಹಣಿ ರಿಜಿಸ್ಟರ್ಗೆ ಸಂಬಂಧಿಸಿದ ನಮೂನೆ 16.
ಗ್ರಾಮ ಆಡಳಿತಾಧಿಕಾರಿಯು ಈ ಕೆಳಗಿನ ಯಾವ ದಾಖಲಾತಿಯನ್ನು ನಿರ್ವಹಿಸುತ್ತಾನೆ? ಹಕ್ಕು ದಾಖಲಾತಿ, ಗಣಿ ಪಹಣಿ ರಿಜಿಸ್ಟರ್, ಫಸಲು ಘೋಷಕಾರ, ಖಾತೆ. ಈ ಮೇಲಿನವು ಎಲ್ಲವೂ ಸರಿ. ಇವೆಲ್ಲವೂ ಸರಿ ಅನಿಸುತ್ತೆ. ಉತ್ತರ ಡಿ. ಗ್ರಾಮಾಡಳಿತ ಅಂದರೆ ಗ್ರಾಮಾಡಳಿತ ನಮ್ಮ ತಲಾಟಿ, ಹಕ್ಕು ದಾಖಲಾತಿ, ಗಣಿ ಮತ್ತು ಪಹಣಿ ರಿಜಿಸ್ಟರು ಮಾಡ್ತಾರೆ, ಫಸಲು ಘೋಷಣೆಗಾರರು, ಖಾತೆ ಎಲ್ಲ ಮಾಡ್ತಾರೆ ಅವರು. ಈ ಎಲ್ಲವೂ ಅವರು ಮಾಡುವಂಥ ಕೆಲಸ. ಈ ಕೆಳಗಿನ ಯಾವ ಕಲಂಗಳು ಗ್ರಾಮ ಆಡಳಿತ ಅಧಿಕಾರಿಯ ಅಧಿಕಾರ ಮತ್ತು ಕರ್ತವ್ಯವನ್ನು ತಿಳಿಸುತ್ತವೆ? ಕರ್ನಾಟಕ ಭೂ ಕಂದಾಯ ಕಾಯ್ದೆ 1964 ಕಲಂ 7, ಕರ್ನಾಟಕ ಭೂ ಕಂದಾಯ ಕಾಯ್ದೆ 1964 ಕಲಂ 145, ಕರ್ನಾಟಕ ಭೂ ಕಂದಾಯ ಕಾಯ್ದೆ 1966 ನಿಯಮ 28. ಅಂದರೆ ಇಲ್ಲಿ ಅವಾಗಿಂದ ಮೂರು ಸತ ಏನು ಚೇಂಜ್ ಆಗಿತ್ತಂದಲ್ಲ. ಈ ಮೇಲಿನ ಎಲ್ಲವೂ ಸರಿ. ಯಾವ ಕಲಂ ಮೇರೆಗೆ ಗ್ರಾಮ ಲೆಕ್ಕಿಗರನ್ನು ನೇಮಕ ಮಾಡಲಾಗುತ್ತದೆ? ಯಾವ ಕಲಂ ಮೇರೆಗೆ ಗ್ರಾಮ ಲೆಕ್ಕಿಗರನ್ನು ನೇಮಕ ಮಾಡಲಾಗುತ್ತದೆ? ಕರ್ನಾಟಕ ಭೂ ಕಂದಾಯ ಕಾಯ್ದೆ 1964 ಕಲಂ 16, ಕರ್ನಾಟಕ ಭೂ ಕಂದಾಯ ಕಾಯ್ದೆ 1970 ಕಲಂ 16, ಕರ್ನಾಟಕ ಭೂ ಕಂದಾಯ ಕಾಯ್ದೆ 1966 ಕಲಂ 16, ಕರ್ನಾಟಕ ಭೂ ಕಂದಾಯ ಕಾಯ್ದೆ 1965 ಕಲಂ 16. ಗ್ರಾಮ ಲೆಕ್ಕಿಗರನ್ನು ನೇಮಕಾತಿ ಮಾಡುವಾಗ ಯಾವ ಕಲಮನ್ನು ಯೂಸ್ ಮಾಡ್ತಾರೆ? ಕರ್ನಾಟಕ ಭೂ ಕಂದಾಯ ಕಾಯ್ದೆ 1964 ಕಲಂ 16. ಇದು ಇದಕ್ಕೆ ಸರಿಯಾದ ಉತ್ತರ. ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಪ್ರಥಮ ಬಾರಿಗೆ ಜಾರಿಗೆ ತಂದ ರಾಜ್ಯ ಯಾವುದು? ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನು ಪ್ರಥಮ ಜಾರಿಗೆ ತಂದ ರಾಜ್ಯ ಯಾವುದು? ಕೇರಳ, ಕರ್ನಾಟಕ, ರಾಜಸ್ಥಾನ್, ಆಂಧ್ರ ಪ್ರದೇಶ.
ಇದಕ್ಕೆ ಉತ್ತರ ಆಂಧ್ರ ಪ್ರದೇಶ.
ಸಂವಿಧಾನವನ್ನು ಯಾವ ತಿದ್ದುಪಡಿಯ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆಗೆ ಸಂವಿಧಾನಾತ್ಮಕವಾಗಿ ಸ್ಥಾನವನ್ನು ನೀಡಲಾಯಿತು? ಇದಕ್ಕೆ ಉತ್ತರವನ್ನು ನೀವೇ ಹೇಳಿ ಕಮೆಂಟ್ನಲ್ಲಿ.